ಸಮರ್ಪಣೆಯು ಸೇವೆಯು ಮಿಶ್ರಿತವಾದ ಬದುಕು. ಜನನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಇಂದಿನ ಹುಟ್ಟುಹಬ್ಬ ಜನರ ಹೃದಯದಲ್ಲಿ ಹೊಸ ಆಶಯ ಬೆಳಕು. ಅವರು ಶ್ರಮಜೀವಿಗಳ ಧ್ವನಿ, ಸಮಾಜದ ಒಳಿತಿಗಾಗಿ ಸಮರ್ಪಿತ ಮನಸ್ಸು. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ. ರಾಷ್ಟ್ರ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರ ಜನ್ಮ ದಿನಾಚರಣೆ ಇಪ್ಪತ್ತ ಇಪ್ಪತ್ತೊಂದರಲ್ಲಿ ಇದೇ ತ ಇದೇ ತಿಂಗಳ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಅವರು ಸ್ವತಃ ನನ್ನ ದ ಜನ್ಮ ದಿನ ಆಚರಣೆ ಮಾಡಬೇಡ್ರಿ ಅಂತ ಅಂದರೂ ಕೂಡ ನಮ್ಮ ಕಾರ್ಯಕರ್ತರು, ಜನರು ಇದನ್ನು ನಾವು ಸಾರ್ವಜನಿಕವಾಗಿ ನಾವು ಮಾಡ್ತೀವಿ ಅಂತ ಕೂಡ ಜನರ ಅಭಿಪ್ರಾಯ ಇದೆ. ನಮ್ಮ ಭಾಗಕ್ಕೆ ಒಬ್ಬ ಅಪ ಅಪರೂಪದ ರಾಜಕಾರಣಿ ಇವತ್ತು ನಮಗೆ ಕೇಂದ್ರದಲ್ಲಿ ಇವತ್ತು ಉನ್ನತ ಸ್ಥಾನದಲ್ಲಿ ಮಹಾತ್ಮ ಗಾಂಧಿಯವರ ಏನು ಕೂತಿದ್ರು ಆ ಸ್ಥಳದಲ್ಲಿ ಕೂಡುವಂಥ ಸು ಸುಯೋಗ ನಮ್ಮ ಭಾಗಕ್ಕೆ ಬಂದಿದೆ. ಅದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ. ಅದರ ಮೂಲಕ ಅವರಿಗೆ ಇನ್ನೂ ಭಗವಂತನು ಅವರಿಗೆ ಆಯುರ ಆರೋಗ್ಯ ಭಾಗ್ಯ ನೀಡಿ ಇನ್ನೂ ಉನ್ನತ ಸ್ಥಾನಕ್ಕೆ ಅವರು ಹೋಗಬೇಕು ಅನ್ನೋದು ನಮ್ಮ ಸದಿಚ್ಛೆಯಾಗಿದೆ. ಈ ಭಾಗದ ಜನರಿಗೆ ಅವರು ಎಷ್ಟು ಬೆಳೆದಂತೆ ಈ ಭಾಗದ ಜನರಿಗೆ ಒಂದು ಭಾಳ ಆನಂದದಾಯಕ ಸಂಗತಿ ಆಗಿದೆ ಅಂತೇಳಿ ನಾನು ಬಯಸ್ತಾ ಇದ್ದೇನೆ. ಮತ್ತು ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸ ಇವತ್ತು ನಮ್ಮ ಮುಂದೆ ಇದೆ. ಅನೇಕ ಆಸ್ಪತ್ರೆ ಕೆಲಸ ಆಗಲಿ, ರಸ್ತೆ ಕೆಲಸ ಆಗಲಿ, ತ್ರೀ ಸೆವೆಂಟಿ ಒನ್ ದೊಡ್ಡದು ಅಂತಂದರೆ ನಮ್ಮ ಭಾಗಕ್ಕೆ ಅದೊಂದು ದೊಡ್ಡ ಕೊಡುಗೆ ಆಗಿದೆ. Article three seventy one J ಅದನ್ನು ಬದಲಾವಣೆ ಮಾಡಿ ಇವತ್ತು ನಮ್ಮ ಭಾಗಕ್ಕೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಆದ್ಯತೆ ಕೊಟ್ಟು ಇವತ್ತು ನೂರಕ್ಕೆ ಎಂಬತ್ತರಷ್ಟು ಜನರಿಗೆ ನಮ್ಗೆ ಉದ್ಯೋಗ ಅವಕಾಶ, ಸರ್ಕಾರಿ ಉದ್ಯೋಗ ಅವಕಾಶ ದೊರೆಯುವಂತೆ ಆಗಿದೆ. ಇದು ಒಂದೇ ಒಂದು ಜನಾಂಗಕ್ಕೆ, ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲರಿಗೂ ಕೂಡ ಇವತ್ತು ಎಲ್ಲ ಜಾತಿಯವರಿಗೆ, ಎಲ್ಲ ವರ್ಗದವರಿಗೆ ಲಾಭದಾಯಕವಾದಂಥ ಕೆಲಸ ಆಗಿದೆ. ಅದೇ ರೀತಿ ಶಿಕ್ಷಣದಲ್ಲಿಯೂ ಕೂಡ ನಮ್ಮ ಭಾಗದ ಮೆಡಿಕಲ್ ವಿದ್ಯಾರ್ಥಿಗಳಿಗೂ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿ ಮತ್ತು ಏನು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಲ್ಲಿಯೂ ಕೂಡ ಇವತ್ತು ಏಯ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ನಮಗೆ ಅವಕಾಶ ಸಿಗ್ತದೆ. ಇದು ಇಂಥ ದೊಡ್ಡ ಕಾರ್ಯ ಇವತ್ತು ಮಾನ್ಯ ಖರ್ಗೆ ಅವರಿಂದ ಆಗಿದೆ. ಈ ಭಾಗದ ಜನರು ಯಾವತ್ತೂ ಅವರಿಗೆ ಮರಲಿಕ್ಕೆ ಆಗೋದಿಲ್ಲ ಅಂತೇಳಿ ನನ್ನ ಭಾವನೆ ಆಗಿದೆ. ಈ ಶುಭ ಸಂದರ್ಭ ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷ ಮತ್ತು ಏನು ಅಭಿಮಾನ ಕೂಡ ನಮಗೆ ನಮ್ಮ ಮೇಲೆ ಇದೆ ಅಂಥೇಳಿ ಸಂದರ್ಭ ಹೇಳಿ ಅವರಿಗೆ ಒಳ್ಳೆಯ ಮತ್ತೊಮ್ಮೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.